ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಇಂದು ವಿಜಯನಗರ ಜಿಲ್ಲೆಯಲ್ಲಿ ಅಂಜುಮನ್ ಕಿದ್ಮತೆ ಇಸ್ಲಾಂ ಕಮಿಟಿಯ ವತಿಯಿಂದ ಗುಲಾಬ್ ಶಾವಲಿ ದರ್ಗಾದಿಂದ ಡಾಕ್ಟರ್ ಅಂಬೇಡ್ಕರ್ ವೃತ್ತದ ಮೂಲಕ ತಹಶೀಲ್ದಾರ್ ಕಚೇರಿಯವರೆಗೆ ಬೃಹತ್ ಜಾಥಾ ಹಮ್ಮಿಕೊಳ್ಳಲಾಯಿತು. ಕೇಂದ್ರ ಸರ್ಕಾರದ ನೂತನ ವಕ್ಫ್ ಮಸೂದೆ 2025 ಖಂಡಿಸಿ ಇದರ ವಿರುದ್ಧ ತಹಶೀಲ್ದಾರರ ಮೂಲಕ ಭಾರತದ ಉಚ್ಚ ನ್ಯಾಯಾಲಯದ ನ್ಯಾಯಾಧೀಶರಿಗೆ ಮನವಿ ಸಲ್ಲಿಸಿದರು. ಈ ಬೃಹತ್ ಪ್ರತಿಭಟನೆಯಲ್ಲಿ ಜಿಲ್ಲೆಯ ಅಂಜುಮನ್ ಕಿದ್ಮತೆ ಇಸ್ಲಾಂ ಕಮಿಟಿ ಅಧ್ಯಕ್ಷರಾದ ಎಚ್ಎನ್ ಮೊಹಮ್ಮದ್ ಇಮಾಮ್ ನಿಯಾಜಿ, ಕಮಿಟಿಯ ಪದಾಧಿಕಾರಿಗಳು ಮತ್ತು ಸದಸ್ಯರು ಹಾಗೂ ಮುಸ್ಲಿಂ ಸಮಾಜದ ಹಿರಿಯ ಮುಖಂಡರು, ಯುವಕರು ಈ ಪ್ರತಿಭಟನೆಯಲ್ಲಿ ಉಪಸ್ಥಿತರಿದ್ದರು. ವರದಿಗಾರರು ಮೊಹಮ್ಮದ್ ರಫಿ, ಬಳ್ಳಾರಿ ಜಿಲ್ಲೆ.
ಕಮಿಟಿಯ ಅಧ್ಯಕ್ಷರೇ ಮತ್ತು ಪದಾಧಿಕಾರಿಗಳೇ ಹಾಗೂ ಸದಸ್ಯರೇ, ಇಲ್ಲಿ ಸೇರುವಂತ ಎಲ್ಲ ನನ್ನ ಬಂಧುಗಳೇ, ನಾನು ಕೇವಲ ಮೂರು ವಿಷಯಗಳು ಮಾತ್ರ ಮಾತಾಡಿ ನನ್ನ ಮಾತನ್ನ, ಬಹಳ ಮೂಲಭೂತವಾದಂತ ಪ್ರಶ್ನೆಯನ್ನ ನಾವಿಲ್ಲಿ ಕೇಳಬೇಕಾಗಿರೋದೇನಂತಂದು ಹೇಳಿದ್ರೆ, ನೋಡಿ, ಸರ್ಕಾರ ವಕ್ಫ್ ಪ್ರಾಪರ್ಟಿ ಬಗ್ಗೆ ಇವತ್ತು ಕಾನೂನನ್ನ ಮಾಡ್ತಾ ಇದೆ, ಪರ್ಟಿಕ್ಯುಲರ್ಲಿ ಅದು ಲ್ಯಾಂಡ್ ಬಗ್ಗೆ. ಸೊ ಹಾಗಾಗಿ ನಾವು ಒಂದೇ ಪ್ರಶ್ನೆಯನ್ನ ಕೇಂದ್ರ ಸರ್ಕಾರ ಕೇಳೋದಂತಂದು ಹೇಳಿದ್ರೆ, ಸಂವಿಧಾನದಲ್ಲಿ ಕೇಂದ್ರ ಪಟ್ಟಿ, ರಾಜ್ಯ ಪಟ್ಟಿ ಮತ್ತು ಸಮವರ್ತಿ ಪಟ್ಟಿ ಅಂತಂದೇಳಿ ಮೂರು ವಿಷಯಗಳು, ಮೂರು ಪಟ್ಟಿಗಳಲ್ಲಿ ಇವತ್ತು ವಿಷಯಗಳನ್ನ ಅವರು ಹಂಚಿಕೆ ಮಾಡಿದ್ದಾರೆ. ಅದರಲ್ಲಿ ಲ್ಯಾಂಡ್ ಅಂತಕ್ಕಂಥದ್ದು ರಾಜ್ಯಗಳ ಪಟ್ಟಿಯಲ್ಲಿ ವಿಷಯ ಬರ್ತದೆ. ಸೊ ಹಾಗಾಗಿ ನಾವು ಕೇಳ್ತಕ್ಕಂಥ ಒಂದು ಪ್ರಶ್ನೆ ಏನಂದ್ರೆ, ನೀವು ಇವತ್ತು ರಾಜ್ಯ ಪಟ್ಟಿಯಲ್ಲಿರ್ತಕ್ಕಂಥ ಲ್ಯಾಂಡ್ ವಿಷಯದ ಬಗ್ಗೆ ಕೇಂದ್ರ ಸರ್ಕಾರಕ್ಕೆ ಕಾನೂನು ಮಾಡಲಿಕ್ಕೆ ನಿಮಗೆ ಸಂವಿಧಾನದಲ್ಲಿ ಯಾವ ಅಧಿಕಾರ ಇದೆ ಅಂತಕ್ಕಂಥದ್ದನ್ನ ಫಸ್ಟ್ ತೋರಿಸ್ರಿ ಅಂತಕ್ಕಂಥ ಪ್ರಶ್ನೆಯನ್ನು ನಾವು ಕೇಂದ್ರ ಸರ್ಕಾರ ಮುಂದೆ ಇಡ್ತೇವೆ. ಸೊ ಹಾಗಾಗಿ ಈಗಾಗಲೇ ಹೇಳಿದ್ದಾರೆ ಮಮತಾ ಬ್ಯಾನರ್ಜಿ ಅವರು, ಈ ಕಾನೂನನ್ನ ನಾವು ಜಾರಿ ಮಾಡೋದಿಲ್ಲ ಅಂತಂದೇಳಿ. ಅದು ಸರಿ ಇದೆ. ತಮಿಳುನಾಡವರು ಇವಾಗಲೇ ಕ್ಯಾಬಿನೆಟ್ ಅಲ್ಲಿ ಇದೆ, ಅಸೆಂಬ್ಲಿಯಲ್ಲಿ ಒಂದು ನಿರ್ಣಯವನ್ನ ಪಾಸ್ ಮಾಡಿ, ನಾವು ಈ ಅಮೆಂಡ್ಮೆಂಟ್ ವಕ್ಫ್ ಆಕ್ಟ್ ಏನಿದೆ ಅದನ್ನ ನಾವು ಜಾರಿ ಮಾಡೋದಿಲ್ಲ ಅಂತಂದೇಳಿ ಅವರು ಒಂದು ರೆಸೊಲ್ಯೂಷನ್ ಮಾಡಿದ್ದಾರೆ. ಅದು ಸರಿ ಇದೆ. ಹಾಗೇನೆ ನಾವು ಕೂಡ ಕರ್ನಾಟಕ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೇವೆ, ಸ್ವಾಮಿ, ಕರ್ನಾಟಕದಲ್ಲಿ ಈ ಕಾನೂನನ್ನ ಜಾರಿ ಮಾಡೋದಿಲ್ಲ ಅಂತಂದೇಳಿ ಮೊದಲು ಸಿದ್ದರಾಮಯ್ಯನವರು ಅಸೆಂಬ್ಲಿಯಲ್ಲಿ ರೆಸೊಲ್ಯೂಷನ್ ಪಾಸ್ ಮಾಡಬೇಕು ಅಂತ ಒತ್ತಾಯ ಮಾಡ್ತಾರೆ. ನೋಡಿ, ಬಹಳ ಮುಖ್ಯವಾಗಿ ನಾವು ಅರ್ಥ ಮಾಡ್ಕೊಳ್ಬೇಕು, ವಕ್ಫ್ ಕಾಯ್ದೆ ಬಗ್ಗೆ ಯಾವುದೇ ದೇಶದಲ್ಲಿ ಯಾವುದೇ ವಿಷಯ ಇರಲಿಲ್ಲ. ಆದ್ರೆ ಇದನ್ನ ಇವತ್ತು ಕಿಡಿ ಹೊತ್ತಿಸಿದವರು ಮೊಟ್ಟ ಮೊದಲಿಗೆ ಕರ್ನಾಟಕದ ಬಿಜೆಪಿ ಅವರು ಅನ್ನೋದನ್ನ ನಾವು ಮರಿಬಾರ್ದು ಇವತ್ತು.
ಹಾಗಾಗಿ ಇವತ್ತು ಅವರು ಎಲ್ಲೆಲ್ಲಿ ವಕ್ಫ್ ಆಸ್ತಿಯನ್ನು ಹುಡುಕಿ ಇಲ್ಲಿ ಕರ್ನಾಟಕದಲ್ಲಿ ಇದು ವರ್ಕೌಟ್ ಆಗಿಲ್ಲ ಅಂತ ತಕ್ಷಣ ಅವರು ಮೋದಿ ಸಾಹೇಬ್ರನ್ನ ಕಂಡು ಈ ಕಾನೂನು ತಿದ್ದುಪಡಿ ಮಾಡಿಸಿದ್ದಾರೆ ಅಂತಕ್ಕಂಥದ್ದು ಎಚ್ಚರಿಕೆಯನ್ನು ನಾವು ಮರಿಬಾರ್ದು ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದಾರೆ. ಬಂಧುಗಳೇ, ನೋಡಿ, ನಾವು ಹೇಳ್ತಾ ಇದ್ವಿ ಈಗಾಗಲೇ, ನೋಡಿ, ಇಡೀ ಇಸ್ಲಾಂ ಕಾನೂನಲ್ಲಿ ಇನ್ಹೆರಿಟೆನ್ಸ್ ಅಂತ ಯಾವುದೇ ಒಂದು ಕಾನ್ಸೆಪ್ಟ್ ಇಲ್ಲ. ಅಲ್ಲಿ ಏನಿದ್ರು ಕೂಡ ಸಕ್ಸೆಷನ್ ಮಾತ್ರನೇ, ಅಂದ್ರೆ ಉತ್ತರಾಧಿಕಾರತ್ವ ಅಂತಕ್ಕಂಥದ್ದು ಇದೆ. ಹಾಗಾಗಿ ಯಾರಾದ್ರೂ ತೀರ್ಕೊಂಡ್ರೆ ಅವ್ರ ನಂತರ ಮಾತ್ರನೇ ಅವ್ರ ಮಕ್ಕಳಿಗೆ ಅಥವಾ ಅವರ ಸಂಬಂಧಿಕರಿಗೆ ಆಸ್ತಿ ಹೋಗ್ತದೆ ಅಂತ ನಮ್ಗೆಲ್ಲರೂ ಕೂಡ ಗೊತ್ತಿದೆ. ಆದ್ರೆ ಪ್ರಶ್ನೆ ಇಲ್ಲ ಏನಂತಂದ್ರೆ ಹೇಳಿದ್ರೆ, ವಕ್ಫ್ ಔಲಾದ್ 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 ಅಂತಕ್ಕಂಥ ಒಂದು ಕಾನ್ಸೆಪ್ಟ್ ಅಲ್ಲಿ ಇನ್ಹೆರಿಟೆನ್ಸ್ ಕೂಡ ಇವತ್ತು ಅವರನ್ನ ಕ್ಲೇಮ್ ಮಾಡ್ಬೋದು ಅಂತ ಕೇಳ್ತಾ ಇದ್ದಾರೆ. ಸ್ವಾಮಿ, ನಾವ್ ಹೇಳ್ತಾ ಇದೀವಿ, ಇದು ಎಂತ ಕಾನೂನು ಅಂತಂದೇಳಿ ನಾವು ಇವತ್ತು ಕೇಳ್ಬೇಕಾಗಿದೆ. ಇನ್ಹೆರಿಟೆನ್ಸ್ಗೆ ಇಸ್ಲಾಂ ಕಾನೂನಲ್ಲಿ ಅವಕಾಶ ಇಲ್ಲ. ಇನ್ಹೆರಿಟೆನ್ಸ್ ಅಂತಂತ ಹೇಳಿದ್ರೆ ಹುಟ್ಟಿದ ತಕ್ಷಣ ಆಸ್ತಿ ಬರ್ತಕ್ಕಂಥದ್ದು ಏನಿದೆ ಅದು ಇನ್ಹೆರಿಟೆನ್ಸ್. ಸಕ್ಸೆಷನ್ ಅಂತಂತ ಹೇಳಿದ್ರೆ ಅದು ಸತ್ತ ಮೇಲೆ ಬರ್ತಕ್ಕಂಥದ್ದು. ಆದ್ರೆ ಮುಸ್ಲಿಂ ಕಾನೂನಲ್ಲಿ ಇನ್ಹೆರಿಟೆನ್ಸ್ಗೆ ಅವಕಾಶ ಇಲ್ಲವೇ ಇಲ್ಲ. ಆದಾಗ್ಯೂ ಕೂಡ ಇವತ್ತು ವಕ್ಫ್ ಔಲಾದಲ್ಲಿ ಯಾರಾದ್ರೂ ನಾನ್ ಮುಸ್ಲಿಂ ಇವತ್ತು ಏನಾದ್ರೂ ಅಕಸ್ಮಾತ್ ಒಂದು ಪ್ರಾಪರ್ಟಿ ಕೊಟ್ಟಿದ್ರೆ ಅದನ್ನ ವಕ್ಫ್ ಇವತ್ತು ಅದನ್ನ ರಿಕಗ್ನೈಸ್ ಮಾಡಿದ್ರೆ ಆ ಆಸ್ತಿ ಒಳಗೆ ಇತರ ವಾರಸಾರ ಯಾರನ್ನ ಅಕಸ್ಮಾತ್ ಅವ್ರಿಗೆ ಹಕ್ಕಿದೆ ಅಂತಂದ ಹೇಳಿದ್ರೆ ಅವ್ರು ಕೋರ್ಟ್ಗೆ ಹೋಗ್ಬೋದು ಅಂತ ಕೇಳಿದ್ದಾರೆ. ಅದು ಇವತ್ತಿನ ಏನ್ ಕಾನೂನಿಲ್ಲ, ಈಗಾಗಲೇ ಹಲವಾರು ವರ್ಷಗಳಿಂದ ಕಾನೂನಿದೆ. ಆದ್ರೆ ಈ ಒಂದು ವಿಷಯವನ್ನ ಇದರಲ್ಲಿ ತೋರಿಸ್ತಕ್ಕಂಥ ಅವಶ್ಯಕತೆ ಏನಿತ್ತು ಅಂತಕ್ಕಂಥದ್ದು ನಮ್ಮ ಬಹಳ ಮುಖ್ಯವಾದಂತ ಪ್ರಶ್ನೆ. ನೋಡಿ, ಬಹಳ ಮುಖ್ಯವಾಗಿ ನಾವು ಕೇಳೋದೇನಂತಂದ್ರೆ ಹೇಳಿದ್ರೆ, ಸಂವಿಧಾನದಲ್ಲಿ ಧಾರ್ಮಿಕ ಹಕ್ಕನ್ನ ಮೂಲಭೂತ ಹಕ್ಕು ಅಂತಂದೇಳಿ ಇವತ್ತು ಮಾನ್ಯ ಮಾಡಿದ್ದಾರೆ. ನಮ್ಮೆಲ್ಲರೂ ಕೂಡ ಗೊತ್ತಿದೆ ಅದು. ಯಾವುದೇ ಧರ್ಮವನ್ನ ಆಚರಣೆ ಮಾಡೋದು, ಅನುಸರಣೆ ಮಾಡೋದು ನಮ್ಮೆಲ್ಲರೂ ಕೂಡ ಇವತ್ತು ರೈಟ್ ಟು ರಿಲಿಜನ್ ಅಂತಕ್ಕಂಥದ್ದು ಫಂಡಮೆಂಟಲ್ ರೈಟ್ ನಮಗೆಲ್ಲ ಗೊತ್ತಿದೆ. ಆದ್ರೆ ಒಂದು ಧರ್ಮದ ಆಸ್ತಿಯ ಬಗ್ಗೆ ಇವತ್ತು ಅವರು ಕಾನೂನು ಮಾಡ್ತಾರೆ, ಅದು ಅಧಿಕಾರ ಇರಲಾರ್ದೆ ಮಾಡ್ತಾರೆ ಅಂತಂದು ಹೇಳಿದ್ರೆ ಇವತ್ತು ಇದು ಕೋಮುವಾದಿ ಹುನ್ನಾರವನ್ನು ಇಟ್ಕೊಂಡು ಮಾಡಿರ್ತಕ್ಕಂಥ ಕಾಯ್ದೆ ಅಲ್ಲದೆ ಮತ್ತಿನ್ನೇನು ಅಂತಂದೇಳಿ ನಾವು ಇವತ್ತು ಕೇಳಬೇಕಾಗಿದೆ. ಬಂಧುಗಳೇ, ಇವತ್ತು ಇಡೀ ಲ್ಯಾಂಡ್ ಅನ್ನ ನೋಡಿ, ಇವತ್ತು ಅವ್ರು ಹೇಳ್ತಾರೆ ಇಡೀ ದೇಶದಲ್ಲಿ 18 ಲಕ್ಷ ಕೋಟಿ ಇವತ್ತು ವಕ್ಫ್ ಆಸ್ತಿ ಇದೆ, ಅದರಲ್ಲಿ ಸರ್ಕಾರಿ ಭೂಮಿನೂ ಸೇರ್ಕೊಂಡಿದೆ ಅಂತಂದೇಳಿ. ಅದೇ ನಾವು ಕೇಳ್ತಾ ಇದೀವಿ, ಇವತ್ತು ಏನಾದ್ರೂ ಅಕಸ್ಮಾತ್ ಸರ್ಕಾರಿ ಭೂಮಿ ಕಂಡ್ರೆ DC ಅವರು ಅದನ್ನ ಕರೆದು ಆರ್ಡರ್ ಮಾಡಿ ಅದನ್ನ ರೆವಿನ್ಯೂ ಲ್ಯಾಂಡ್ ಅಂತಂದೇಳಿ ಡಿಕ್ಲೇರ್ ಮಾಡಬೇಕು, ಸರ್ಕಾರಕ್ಕೆ ಸೇರಿಸ್ಬೇಕು ಅಂತಂದೇಳಿ ಅವರು ಇವತ್ತು ಕಾಯ್ದೆಯನ್ನು ತಿದ್ದುಪಡಿ ಮಾಡಿದ್ದಾರೆ. ಅರೆ ನಮ್ಮ ಮುಂದಿರ್ತಕ್ಕಂಥ ಒಂದೇ ಪ್ರಶ್ನೆ ಏನಂತಂದು ಹೇಳಿದ್ರೆ, ಲ್ಯಾಂಡ್ ಓನರ್ಶಿಪ್ ಯಾರ್ದು ಅಂತಂದೇಳಿ ತೀರ್ಮಾನ ಮಾಡೋ ಅಧಿಕಾರ ಈ ದೇಶದ ನ್ಯಾಯಾಲಯಗಳಿಗೆ ಬಿಟ್ಟರೆ ಇನ್ಯಾರಿಗೂ ಇಲ್ಲ. ಈ ದೇಶದಲ್ಲಿ ನ್ಯಾಯಾಂಗ ಅನ್ನುವಂಥದ್ದು ಒಂದು ಇದೆ ಅಂತಕ್ಕಂಥ ಒಂದು ಮೂಲಭೂತ ಪರಿಕಲ್ಪನೆಯನ್ನ ಮರೆತು ಇವತ್ತು ಕೇಂದ್ರದ ಮೈನಾರಿಟಿ ಮಂತ್ರಿ ಅಂತ ಹೇಳ್ತಾನೆ ಕಿರಣ್ ರಿಜಿಜು ಅಂದ್ರೆ ಮೈನಾರಿಟಿ ಅಭಿವೃದ್ಧಿಗೆ ಮಂತ್ರಿ ಅಲ್ಲ ಆತ, ಮೈನಾರಿಟಿಗಳನ್ನ ಹಾಳು ಮಾಡುವಂತ ಮಂತ್ರಿ ಆತ ಕಿರಣ್ ರಿಜಿಜು ಅಂತಂದು ಹೇಳೋದು.
ಅರೆ, ಒಂದು ಸಂವಿಧಾನದ ಪರಿಜ್ಞಾನ ಇಲ್ಲ. ಪಾರ್ಲಿಮೆಂಟ್.
ಬದಲಾವಣೆ ಮಾಡಿ ಸುಳ್ಳು ಹೇಳಿ ಈ ಒಂದು ಕಾಯ್ದೆ ಮಾಡೋದು ಕೂಡ ಎಲ್ಲ ನಮ್ಮ ಸಮಾಜದ ಬಾಂಧವರಿಗೆ, ಸಂಸದರಿಗೆ ಎಲ್ಲರ ಜೊತೆಗೆ ಚರ್ಚೆ ಮಾಡಿ ಕೂಡ ಮಾಡಿಲ್ಲ. ಇದು ಅವರ ಉದ್ದೇಶನೇ ಬೇರೆ ಇದೆ. ಅವರ ಉದ್ದೇಶ ಏನಿದೆ, ಮುಸ್ಲಿಂ ಸಮಾಜದವರಿಗೆ, ಅಲ್ಪಸಂಖ್ಯಾತರಿಗೆ ತೊಂದರೆ ಕೊಡಬೇಕು. ಅವರ ಉದ್ದೇಶ ಐತಲ್ಲ, ಸಮಾಜದ ಏಳಿಗೆಗೆಲ್ಲ ಅಲ್ಪಸಂಖ್ಯಾತರಿಗೆ ತೊಂದರೆ ಕೊಡಬೇಕಂತೇಳಿ ಅವರ ಕೇಂದ್ರ ಸರ್ಕಾರದ ಮುಖ್ಯ ಉದ್ದೇಶ ಆಗಿದೆ. ಹಾಗಾಗಿ ಮತ್ತೆ ಇದರಲ್ಲಿ ಸದಸ್ಯರು ಕೂಡ ಅಲ್ಪಸಂಖ್ಯಾತರು, ಮುಸ್ಲಿಂ ಸಮಾಜದ ಸದಸ್ಯರಿದ್ರು. ಇದರಲ್ಲಿ ಐತಲ್ಲ ಬೇರೆ ಬೇರೆ ಸಮಾಜದವರ ಸದಸ್ಯರುಗಳು ಸೇರಿ ಮಾಡಬೇಕಂತೇಳಿ ಇಂಥ ಒಂದು ಸೆಂಟ್ರಲ್ ಕೌನ್ಸಿಲ್ ಬಿಲ್ ನಲ್ಲಿ ವೋಟ್ ಮಾಡಿದ್ದಾರೆ. ಅವರ ಉದ್ದೇಶ ನೇರವಾಗಿ ಗೊತ್ತಾಗ್ತದೆ. ಇವರು ಇವತ್ತು ದೇಶದಲ್ಲಿ ಯಾವುದೇ ಅಭಿವೃದ್ಧಿ ಮಾಡ್ತಾ ಇಲ್ಲ. ಉದ್ಯೋಗ ಕೊಡ್ತೀನಿ ಅಂತ ಹೇಳಿದ್ರು ಉದ್ಯೋಗ ಕೊಟ್ಟಿಲ್ಲ. ಇವತ್ತು UPA ಸರ್ಕಾರ ಇದ್ದಾಗ 2014ರಲ್ಲಿ ನಮ್ಮ ದೇಶದ 50 ಲಕ್ಷ ಕೋಟಿ ಸಾಲ ಇತ್ತು. ಇವತ್ತು ಕೇವಲ 10 ವರ್ಷದಲ್ಲಿ 200 ಲಕ್ಷ ಕೋಟಿ ಸಾಲ ಇವರು ಮಾಡಿದ್ದಾರೆ. ಇದೆಲ್ಲ ತಪ್ಸಕ ಇವರೈತಲ್ಲ ಕೇವಲ ಇಡೀ ದೇಶದಲ್ಲಿ ಹಿಂದೂ ಮುಸ್ಲಿಂ ಹಿಂದೂ ಮುಸ್ಲಿಂ ಅಂತೇಳಿ ಮಾಡ್ಕೊಂತ ಇವತ್ತು ಬರ್ತಾ ಇದ್ದಾರೆ. ಈಗ ನೋಡ್ರಿ, CAA, NRC ಇವೆಲ್ಲ ಹಿಜಾಬು ಕಾಯ್ದೆ ಅವ್ರಿಗೆ ಐತಲ್ಲ, ಮತ್ತು ತ್ರಿಬಲ್ ತಲಾಕ್ ಅವ್ರಿಗೆ ಅಭಿವೃದ್ಧಿ ಬೇಕಾಗಿಲ್ಲ ದೇಶದ. ಇವತ್ತು ಅವ್ರಿಗೆ ದೇಶದ ಅಭಿವೃದ್ಧಿ ಬೇಕಾಗಿಲ್ಲ. ರೇ ಸ್ವಾಮಿ, ನಾವು ಹಿಂದೂ ಮುಸ್ಲಿಂ ಎಲ್ಲಾರು ಭಾಯಿ ಭಾಯಿ ಆಗಿದ್ದೀವಿ. ನೀವೇನು ಅನ್ಕೊಂಡಿರ್ಬೋದು ನಮ್ಗೆ ಜಗಳ ಹಚ್ಚಿ ಮಾಡಕ. ಇವತ್ತು ಇಡೀ ದೇಶದಲ್ಲಿ ನಾವು ಸಹೋದರಾಗಿ ಒಂದಕ್ಕೊಂದು ಅವರ ಹಬ್ಬಗಳಿಗೆ ನಾವು ಹೋಗಿ, ನಮ್ಮ ಹಬ್ಬಗಳಿಗೆ ಅವ್ರು ಬಂದು ಒಂದು ನಾವು ಸೌಹಾರ್ದತೆಯಿಂದ ಇವತ್ತು ನಾವು ಬಾಳ್ತಾ ಇದ್ದೀವಿ. ಇದು ನೀವು ಏನು ಭ್ರಮೆ ಇಟ್ಕೊಂಡಿರಿ, ನಮ್ಗೆ ಜಗಳ ಮಾಡಿಸಿ ಎಲ್ಲರಿಗೆ ತಪ್ಸಕ, ಅಭಿವೃದ್ಧಿ ಕಡೆಗಿಲ್ಲ, ಮಕ್ಕಳಿಗೆ ಉದ್ಯೋಗ ಕೊಡ್ತಾ ಇಲ್ಲ, ಇದೆಲ್ಲ ಆಗಿಲ್ಲ. ಆದರೆ ನಾವು ಐತಲ್ಲ ಇವತ್ತು ಏನು ನಮ್ಮ ವಕ್ಫ್ ಬಿಲ್ಲಿಗೆ ನಾವು ಇದು ಖಂಡನೆ ಮಾಡ್ತೀವಿ. ಈ ಒಂದು ವಕ್ಫ್ ಬಿಲ್ಲು ನೀವು ಏನ್ ಮಾಡಿದ್ದೀರಿ, ಮತ್ತೆ ಇದು ನಮ್ಮ ನ್ಯಾಯಾಲಯಕ್ಕೆ ಕೂಡ ಹೋಗಿದೆ, ನಮಗೆ ವಿಶ್ವಾಸ ಇದೆ. ಈ ಒಂದು ಸಂವಿಧಾನ ವಿರೋಧಿ ಈ ಒಂದು ಕಾಯ್ದೆ ಅವ್ರು ಏನ್ ಮಾಡಿದಾರ, ಈ ಸಂವಿಧಾನ ವಿರೋಧಿ ಕಾಯ್ದೆಗೆ ನಮ್ಮ ಖಂಡನೆ ಇದೆ. ಹಾಗಾಗಿ ನಮ್ಗೆ ಸುಪ್ರೀಂ ಕೋರ್ಟ್ ನ್ಯಾಯ ಕೂಡ ಸಿಗ್ತದೆ ಅಂತ ಹೇಳಿ ನಾವು ಹೇಳಕ್ಕೆ ಇಷ್ಟಪಡ್ತೇನೆ. ಅವ್ರ ಮೈ ತಮಾಮ್.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.